ಎಲ್ಲರಿಗೆ ನಮಸ್ಕಾರ ರೀ, ನಾನು ಸೌಜನ್ಯ. ನೋಡ್ರಿ, ನಿಮಗೊಂದು ಹೊಸ ಬಿಲ್ಡಿಂಗ್ ಕಾಣಕತ್ತೈತಲ್ರಿ, ಇದು ಗೌರ್ಮೆಂಟಿಂದ ರಿಜಿಸ್ಟ್ರೇಷನ್ ಆದಂಥ ಬಿಲ್ಡಿಂಗ್ ರೀ. ನಾವು ಇಲ್ಲಿ ಮನೆ ನೋಡ್ಬೇಕಂತ ಹೇಳಿ ಬಂದೀವ್ರಿ. ಇಲ್ಲಿ ಪ್ರತಿಯೊಂದು ಬಿಲ್ಡಿಂಗಕ್ಕೂ ಒಂದೊಂದು ಹೆಸರು ಇರ್ತಾವ್ರಿ. ಈ ಬಿಲ್ಡಿಂಗ್ ಹೆಸರು ಬಂದ್ಬಿಟ್ಟು ಫ್ರೆಂಡ್ಸ್ ಕನ್ಸ್ಟ್ರಕ್ಷನ್ಸ್ ಅಂತ ನೋಡ್ರಿ. ಇಲ್ಲಿ ಒನ್ ಬಿ ಎಚ್ ಕೆ ಮಾತ್ರ ಅವೈಲೇಬಲ್ ಅದಾವ್ರಿ. ನೋಡುನ್ ಬರ್ರಿ ಹೆಂಗದಾವ ಅಂತ ಹೇಳಿ. ಈಗ ಆಲ್ರೆಡಿ ಎಪ್ಪತ್ತು ಪರ್ಸೆಂಟೇಜ್ ಬುಕ್ ಮಾಡ್ಯಾರಂತ್ರಿ, ಇನ್ನು ತರ್ಟಿ ಪರ್ಸೆಂಟ್ ಅಷ್ಟೇ ಬಾಕಿ ಅದಾವ ಅಂತ ಹೇಳ್ಯಾರಿ. ನೋಡುನ್ ಬರ್ರಿ ಹೆಂಗದಾವ ಅಂತ ಹೇಳಿ. ಈಗ ನಾವು ಬಾಂಬೆ ಒಳಗೆ ಒಂದು ಜಾಗ ತೊಗೊಂಡು ಕಟ್ಸೋದು ಭಾಳ ಕಷ್ಟ ಐತ್ರಿ. ಹೀಗಾಗಿ ನೋಡ್ಬೇಕಂಥೇಳಿ ನಾವು ಬಂದೀವ್ರಿ. ನೋಡುನ್ ಬರ್ರಿ. ನಾವು ಮೊದಲು ನೋಡಿದ್ದು ಒನ್ ಬಿ ಎಚ್ ಕೆ ರೀ. ಇಲ್ಲಿ ಒನ್ ಬಿ ಎಚ್ ಕೆ ಅಷ್ಟೇ ಅವೈಲೇಬಲ್ ಅದಾವಲ್ರಿ. ನೋಡ್ರಿ, ಇದೊಂದು ದೊಡ್ಡ ಹಾಲ್ ಬರ್ತೈತಿ. ಹಾಲ್ ರೀ ಅದು. ಒಂದು ಕಿಚನ್ ರೀ, ಅಗದಿ ಸಣ್ಣ ಕಿಚನ್ ಮಾಡ್ಯಾರ, ಅದು ಸ್ವಲ್ಪ ಮಾಡೆಲ್ ಮಾಡ್ಯಾರ. ನಮಗೆ ಮತ್ತೆ ಯಾವ ಥರ ಬೇಕು ನಾವು ಆ ಥರ ನಾವು ಮಾಡ್ಕೋಬಹುದು ರೀ. ಇದು ರೇಟ್ ಬಂದುಬಿಟ್ಟು ಇಪ್ಪತ್ತಾರು ಲಕ್ಷ ನೋಡ್ರಿ ಇದಕ್ಕೆ. ಇಲ್ಲಿ ನೋಡ್ರಿ, ಬಾತ್ರೂಮು ಟಾಯ್ಲೆಟು ಸಪ್ರೇಟ್ ಇಲ್ರಿ, ಅಲ್ಲೇ ಒಂದೇ ಕಡೆ ಮಾಡ್ಯಾರ. ಯಾಕಂದ್ರೆ ಇಲ್ಲಿ ಬಾತ್ರೂಮು ಟಾಯ್ಲೆಟ್ ಸಪ್ರೇಟ್ ಮಾಡಂಗಿಲ್ರಿ. ನೋಡ್ರಿ, ಇದೊಂದು ದೊಡ್ಡ ಬೆಡ್ರೂಮ್ ಐತ್ರಿ. ನೋಡ್ರಿ, ಅಷ್ಟ ಸಿಂಪಲ್ಲಾಗಿ ಚಂದಾಗೈತ್ರಿ. ನಮ್ಗೆ ಏನಾರು ಎಕ್ಸ್ಟ್ರಾ ಬೇಕಂದ್ರೆ ನಾವು ಮಾಡ್ಕೋಬಹುದು ರೀ, ನಾವು ಮಾಡ್ಕೋಬೋದು. ನೋಡ್ರಿ ಹಿಂಗೈತಿ. ಇಲ್ಲೊಂದು ಸ್ವಲ್ಪ ಏನು ಮಾಡ್ಯಾರ, ಪಾರ್ಕಿಂಗ್ ಗಾಡಿ ಗಿಡಿ ನಿಂದ್ರಸಕ್ಕೆ ಸ್ವಲ್ಪ ಪಾರ್ಕಿಂಗಕ್ಕೆ ಜಾಗ ಮಾಡ್ಯಾರ. ನೋಡ್ರಿ, ಎಲ್ಲ ನೋಡಿದ್ವಿ, ಹೊರಗೆ ಬಂದ್ವಿ. ನೋಡ್ರಿ, ಬಿಲ್ಡಿಂಗ್ ಹೆಂಗೆ ಕಾಣಕತ್ತಾವ. ಮುಂಬೈ ಒಳಗೆ ಬಿಲ್ಡಿಂಗ ಜಾಸ್ತಿ ಇರ್ತಾವ್ರಿ, ಬಿಲ್ಡಿಂಗ್ ಬಿಟ್ರೆ ಚಾಳಿ ಇರ್ತಾವ್ರಿ. ಹಿಂಗೆ ನಾವು ಸಿಂಗಲ್ ಇರ್ತೀವಿ, ನಮಗೆ ಸಿಂಗಲ್ ಮನೆ ಬೇಕಂದ್ರೆ ಸಿಗಂಗಿಲ್ಲ ರೀ. ಬಿಟ್ರೆ ಬಿಲ್ಡಿಂಗ್ ಒಳಗೆ ಇರ್ಬೇಕು ರೀ, ಇಲ್ಲ ಚಾಲ್ ಒಳಗೆ ಇರ್ಬೇಕು ನೋಡ್ರಿ. ಈ ಥರ ಐತೆ ನೋಡ್ರಿ. ಇದು ಸ್ವಲ್ಪ ಏರಿಯಾ ಕಾಸ್ಟ್ಲಿ ಐತ್ರಿ, ಹಿಂಗಾಗಿ ಮನೆ ರೇಟು ಜಾಸ್ತಿ ಐತ್ರಿ. ಹಂಗೆ ಹೊರಗೆ ಬಂದ್ವಿ, ಒಂದು ಪಾನಿಪುರಿ ತಿಂದ್ವಿ. ಹಂಗೆ ವಿಚಾರ ಮಾಡ್ಕೋತ ಬಂದೀವ್ರಿ. ಏನೇನಾಗತ್ತೆ ಮುಂದೆ ನೋಡೋಣ್ರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಿಲ್ಡಿಂಗ್ ಹೆಂಗೈತಿ, ರೂಮ್ ಹೆಂಗೈತಿ ಅಂತ ಹೇಳಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ.